ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು, ನಾನೊಂದಿಲ್ಲಿ ಕಾಫಿ ಮಾಡಿ ತೋರಿಸ್ತಿದ್ದೀನಿ. ಇವತ್ತು ಕಾಫಿ ನಮ್ಮದು ತುಂಬ ಟೇಸ್ಟ್ ಆದಂಥ ಒಂದು ಕಾಫಿ ನೋಡ್ಬೋದು ನೀವು. ನಾವು ಇದು ಕಾಫಿಗೆ ಬೇಕಾಗುವಂಥ ಸಾಮಗ್ರಿಗಳು, ನಾವು ಇಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರು ಇಟ್ಕೊಂಡಿದ್ದೇವೆ. ಇದು 1 ಟೀ ಸ್ಪೂನಷ್ಟು ಕಾಫಿ ಪುಡಿ ಇಟ್ಕೊಂಡಿದ್ದೇವೆ. ಇದು ವೆನಿಲಾ ಎಸೆನ್ಸ್ ಇಟ್ಕೊಂಡಿದ್ದೇವೆ. ಮತ್ತು ಇಲ್ಲಿ 1.5 ಚಮಚದಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಸಕ್ಕರೆ. ಮತ್ತು ಇದು ಚಕ್ಕೆ ಪುಡಿ ಇದೆ, ಇದನ್ನು ಹಾಕಿ ಮತ್ತು ಒಂದು ಸ್ವಲ್ಪನೇ ಒಂದು ಚಿಟಿಕೆಗಿಂತಲೂ ಕಮ್ಮಿ ಉಪ್ಪು. ಇದ್ರದ್ದು ವಿಶೇಷ ಏನಂತಂದರೆ ನೋಡ್ಬೋದು ನೀವು, ನಾನಿಲ್ಲಿ ಮರಳನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಈ ಮರಳಿನಲ್ಲೇ ನಾನು ನಿಮಗೆ ಇವತ್ತು ಕಾಫಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ತುಂಬ ವೆರೈಟಿ ವೆರೈಟಿ ಕಾಫಿಗಳು ಕುಡ್ದಿರ್ತೀರಿ. ನಾನು ಮನೆಯಲ್ಲಿ ಇದೇ ಥರನೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಮತ್ತು ಟೇಸ್ಟಾಗಿಯೂ ಇತ್ತು. ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದಾರೆ, ನೋಡ್ಬೋದು ನೀವು. ಇದು ಮರಳು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಮುಂಚೆನೇ. ಈಗ ನಾನು ಬಿಸಿಗಿಟ್ಟಿದ್ದೀನಿ. ಇವಾಗ ನಾನು ಇದಕ್ಕೆ ಒಂಚೂರು ಇಟ್ಕೊಂಡಿದ್ದೀನಿ. ಇವೆಲ್ಲ ಸಾಮಗ್ರಿಗಳು ಬೇಕಾಗುವಂಥ ಸಾಮಗ್ರಿಗಳು ಇಷ್ಟೇ ನಮಗೆ. ಈಗ ಫಸ್ಟಿಗೆ ನಾನು ಇದಕ್ಕೆ ಇವಾಗ ಒಂದು ಲೋಟವನ್ನು ಇಡ್ತಾ ಇದ್ದೀನಿ, ನೀವು ನೋಡ್ಬೋದು. ಇದು ಲೋಟಕ್ಕೆ ನಾವು ಈಗ ನೋಡ್ಬೋದು ನೀವು, ನಾನು ಇದು ಲೋಟ ನಾನು ಈ ಥರ ತಿರುಗಿಸ್ದಾಗೆ ಅದು ಲೋಟ ಇದು ತುಂಬ ಬಿಸಿ ಆಗುತ್ತೆ, ನೋಡ್ಬೋದು. ಇವಾಗ ಇಲ್ಲಿ ಲೋಟದೊಳಗೆ ಬಿಸಿ ಹಾವೆ ಯಾವ ಥರ ಬರುತ್ತೆ ಆ ಥರ ಆಗುತ್ತೆ. ಇದು ತುಂಬ ಹೊರಗಡೆ ನೀವು ಟೀ ಅದು ಮಾರ್ತೀರಿ ನೋಡ್ರಿ, ಅಂಗಡಿಗಳಿಟ್ಟು ಹೋಟೆಲಿಟ್ಟು, ಇದು ಮಾಡಿದ್ರೆ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ದೊಡ್ಡ ದೊಡ್ಡದೊಂದು ಕಡಾಯಿಗಳು ಇಟ್ಕೊಂಡು ಮಾಡ್ತಾರೆ, ನಾನು ಸಣ್ಣ ಕಡಾಯಿನಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ನಾವು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ರೀ. ಇದು ಯಾಕಂದರೆ ನೋಡಿರಿ, ನಾನು ಲೋಟ ಇಟ್ಟಿದ್ದು ನೋಡಿರಿ, ಇಟ್ಟಾಗೆ ಅದು ಬಿಸಿ ಆಗಿತ್ತು. ನಾವೀಗ ಫ್ಲೇಮು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀವಿ, ನೋಡ್ಬೋದು ನೀವು. ಯಾಕಂತಂದರೆ ನಮ್ಮದು ಕಾಫಿಗೆ ಡಿಕಾಷನ್ನು ರೆಡಿ ಆಗಬೇಕು ನೋಡಿರಿ. ಹಾಗಾಗಿ ನಾನು ಇದನ್ನು ಕಾಫಿ ಇದು ಡಿಕಾಷನ್ ನೋಡ್ಬೋದು ನೀವು, ಒಳಗೆಲ್ಲ ನೀರಿಂದು ಬಬಲ್ಸ್ಗಳೆಲ್ಲ ಬರ್ತಾ ಇದೆ, ನೋಡ್ಬೋದು ನೀವು. ಈ ಥರ ಇದು ಬಿಸಿ ಆಗುತ್ತೆ. ಈ ಟೈಮ್ನಲ್ಲೇ ನಾವು ಇವಾಗ ಇದಕ್ಕೆ ಸಕ್ಕರೆ ನಮಗೆ ರುಚಿಗೆ ತಕ್ಕಷ್ಟು, ಯಾಕಂದರೆ ಸಕ್ಕರೆ ಕಮ್ಮಿ ಅಂದರೆ ಮೇಲೆ ಹಾಕೋಬೋದು ರೀ, ನೋಡ್ಬೋದು. ನಾನು ಸ್ವಲ್ಪ ಲೈಟಾಗೇ ಹಾಕ್ತಾಯಿದ್ದೀನಿ ಇದಕ್ಕೆ. ಮತ್ತು ಇದಕ್ಕೆ ನಾವು ಈಗ ಸಕ್ಕರೆ ಕುದೀತಾ ಇದ್ದ ಹಾಗೇ ನಾವು ಒಂದು ಸ್ವಲ್ಪ ಇದು ಬೇಯಲಕ್ಕೆ ನೋಡಿರಿ, ಬಬಲ್ಸ್ಗಳೆಲ್ಲ ಬರ್ತಾಯಿದೆ. ಇದು ಚೆನ್ನಾಗಿ ಬಿಸಿ ಆಗಬೇಕು.
ನೀವು ನೋಡ್ಬೋದು ನಮ್ಮದು ಲೋಟ ಇಟ್ಟು ಸ್ವಲ್ಪ ಬಿಟ್ಟು ನೋಡಿರಿ. ಇವಾಗ ಒಂಚೂರು ಬಟ್ಟೆ ಸಹಾಯದಿಂದ ಇದು ಈ ಥರ ನಾವು ಕೆಳಗಡೆ ಒತ್ತಬೇಕು ಸ್ವಲ್ಪ. ನೋಡ್ಬೋದು ನೀವು ನಮ್ಮ ನೀರಿನಲ್ಲಿ ಸ್ವಲ್ಪ ಸಕ್ಕರೆ ಕರಗ್ತಾ ಇದೆ. ನೀವು ನೋಡ್ಬೋದು ಕುದಿ ಬರ್ತಾ ಇದೆ. ನಾವು ಸಕ್ಕರೆ ಹಾಕಿದೆ ನೋಡ್ರಿ, ಕುದಿ ಬರ್ತಾ ಇದೆ. ಈಗ ಕುದಿ ಬರೋ ಟೈಮ್ನಲ್ಲಿ ನಾವು ಇದಕ್ಕೆ ಹಾಲನ್ನು ಹಾಕೊಳ್ಳೋಣ. ನಾವು ಮೊದಲು ನಮ್ಮದು ಇನ್ಸ್ಟೆಂಟ್ ಕಾಫಿ ಪುಡಿ ಇದೆ ನೋಡ್ರಿ, ಹಾಗಾಗಿ ನಾವಿವಾಗ ಹಾಲನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಹಾಲು ಇಷ್ಟು ಹಾಲು ಹಾಕ್ತೀನಿ ನಾನಿವಾಗ. ಅಂದರೆ ನಿಮಗೆ ತೆಳು ಬೇಕಾದರೆ ತೆಳು ಮಾಡ್ಕರಿ, ಸ್ವಲ್ಪ ದಪ್ಪ ಅಂದರೆ ಗಾಢವಾದಂತಹ ಟೀ ಅಂತಂದರೆ ಸ್ವಲ್ಪ ನಿಮ್ಮ ಹಾಲು ಇದು ಇರಬೇಕು. ನೋಡ್ಬೋದು ಬಬಲ್ಸ್ ಎಲ್ಲ ಬರ್ತಾ ಇದ್ದಾವೆ. ಇವಾಗ ಸ್ವಲ್ಪ ಅದು ಕುದೀತಾ ಸ್ಟಾರ್ಟ್ ಆಗುತ್ತಲ್ಲ ನೋಡ್ರಿ. ಸ್ವಲ್ಪ ಈಗ ಕುದಿ ಬರೋ ಟೈಮಿಗೆ ನಾವು ಇದಕ್ಕೆ ಇವಾಗ ನಾವು ಇಟ್ಕೊಂಡಿದ್ದೇವೆ ನೋಡ್ರಿ. ಇದು ಏಲಕ್ಕಿ, ಇದು ಇದ್ರ ಪುಡಿ ಇದೆ, ಚಕ್ಕೆ ಪುಡಿ ಇದೆ ನೋಡ್ರಿ. ಚಕ್ಕೆ ಪುಡಿ ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು. ನಾನು ಇದಕ್ಕೆ ಒಂಚೂರು ಉಪ್ಪನ್ನು ಹಾಕ್ತಾ ಇದ್ದೀನಿ, ನೋಡ್ಬೋದು. ಚೂರು ನೋಡ್ರಿ, ಇನ್ನೂ ನಮ್ದು ಹತ್ತಿದೆ, ಇದನ್ನು ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪನೇ ನಾನು ಇಟ್ಕೊಂಡಿದ್ದೆ ನೋಡ್ರಿ, ಕಾಫಿ ಪುಡಿ ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು. ನಮಗೆ ಇದು ನೋಡ್ಬೋದು ನೀವು ಒಳಗಡೆ ಹೋಯಿತು. ಇವಾಗ ನಮಗೆ ಸ್ವಲ್ಪ ಹೊತ್ತಿನಲ್ಲೇ ಇದು ಚೆನ್ನಾಗಿ ಒಳ್ಳೆ ಕುದಿ ಬರುತ್ತೆ. ಈಗ ನೋಡ್ಬೋದು ನಮ್ಮದು ಇದು ಒಂಚೂರು ನಾನು ಕೆಳಗಡೆ ಈ ಥರ ಒತ್ತಾ ಇದ್ದೀನಿ. ಅಂದರೆ ಇದು ನಮಗೆ ದೊಡ್ಡ ಕಡಾಯಿ ಆದರೆ ನಾವು ಈ ಕಡೆಯಿಂದ ಆ ಕಡೆ ಈ ಥರ ರೌಂಡ್ ಮಾಡ್ಬೋದು. ಇದು ಸಣ್ಣ ಕಡಾಯಿ ಅಂತ ಹೇಳ್ಕಂದ್ರೆ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಇದಕ್ಕೆ ಸ್ವಲ್ಪ ಈಗ ಇದನ್ನು ಒಂಚೂರು ಪ್ರೆಸ್ ಮಾಡಿ ಈ ಥರ ಸರಿಸ್ತಾ ಇದ್ದೀನಿ. ಮತ್ತು ಇದು ಕಾಫಿ ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಎಲ್ಲಿ ಕುಡಿದಿರ್ಲಿಕ್ಕಿಲ್ಲ, ಹಾಗಾಗಿ ಇದನ್ನು ಜಾಸ್ತಿ ಅಂತಂದರೆ ಇದ್ರ ಕಡೆಗೆ ಡೆಲ್ಲಿ ಕಡೆಗೆ ಮಾಡ್ತಾರೆ, ಬಾಂಬೆ ಕಡೆ ಮಾಡ್ತಾರೆ, ಮತ್ತು ಇದು ಕೋಲ್ಕತ್ತಾ ಕಡೆಗೆ ಮಾಡ್ತಾರೆ, ಮತ್ತು ಇದು ಗೋವಾ ಸೈಡೆಲ್ಲ ಮಾಡ್ತಾರೆ ಇಂಥದ್ದು ಟೀ. ಹಾಗಾಗಿ ಈ ಥರ ಟೀ ಇದು ಕಾಫಿ ಮಾಡ್ಕೊಂಡು ಕುಡಿದ್ರೆ ನಿಮಗೊಂದು ಹೊಸ ಚೇಂಜ್ ಇರುತ್ತೆ. ಇದು ತುಂಬ ಚೆನ್ನಾಗಿದೆ. ಈಗ ನೀವು ನೋಡ್ಬೋದು ನಮ್ಮದು ಒಳಗೆ ಸಣ್ಣ ಕುದೀತಾ ಇದೆ, ನೋಡ್ಬೋದು ನೀವು ಕಾಫಿ. ನೋಡ್ರಿ ಇವಾಗ ಕುದೀತಾ ಇರೋದೆ. ಇದು ಕಾಫಿ ಮಾತ್ರ ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ ಈ ಥರ ಮರಳಲ್ಲಿ. ಮರಳು ಬಿಸಿ ಆದರೆ ಸಾಕು. ನೋಡ್ಬೋದು ನಮ್ಮದು ಕಾಫಿ ಕುದಿ ಬರ್ತಾ ಇದೆ ಚೆನ್ನಾಗಿ, ನೋಡ್ಬೋದು ನೋಡಿರಿ. ಇವಾಗ ಕುದಿ ಬರ್ತಾ ಇದೆ.
ಇವಾಗ ಉಕ್ಕುತ್ತಾ ಇದೆ, ನೋಡ್ಬೋದು ನೀವು ನಮ್ಮದು ಚೆನ್ನಾಗಿ. ನಾವು ಈ ಟೈಮ್ನಲ್ಲಿ ಸ್ವಲ್ಪ ಸ್ಲೋ ಫ್ಲೇಮ್ ಮಾಡ್ಕೋಬೇಕು, ಯಾಕಂದರೆ ಉಕ್ಕ ಚಾನ್ಸ್ ಇರ್ತದೆ ನೋಡಿರಿ. ಈ ಥರ ನಮಗೆ ಕಾಫಿ ಅಂದರೆ ಇದು ಇನ್ಸ್ಟೆಂಟ್ ಪುಡಿ ತೊಗೊಂಡಿದ್ದೆ ನೋಡಿರಿ, ಹಾಗಾಗಿ ನೋಡ್ಬೋದು ನೀವು ನಮ್ಮ ಕಾಫಿ ಕುದಿ ಚೆನ್ನಾಗಿ ಬರ್ತಾಯಿದೆ ನೋಡ್ಬೋದು. ನಾನು ಇದನ್ನು 1 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ತೀನಿ. ನೋಡ್ಬೋದು ನೀವು ನಮ್ಮದು ಕುದಿ ಚೆನ್ನಾಗಿ ಕಾಫಿದು ಬರ್ತಾಯಿದೆ. ಫುಲ್ ಮೇಲೆ ಉಕ್ಕು ಬಂದು ಒಳಗೆ ಸಣ್ಣ ಕುದೀತಾ ಇದೆ. ನಾನು ಫ್ಲೇಮ್ ಸ್ಲೋ ಮಾಡಿದ್ದೀನಿ. ನಮಗೆ ಹಾಲು ಉಕ್ಕಿ ಬರಬೇಕು, ಅದು ಕಾಫಿ ಉಕ್ಕಿ ಬರಬೇಕಾದ್ರೆ ಸ್ಲೋ ಮಾಡಬೇಕು ಫ್ಲೇಮು. ಇದು ತುಂಬ ಬಿಸಿ ಇರ್ತದೆ. ಒಂದು ಬಟ್ಟೆ ಸಹಾಯದಿಂದ ಇರ್ಲಿಕ್ಕೆ ನಿಮಗೆ ಒಂಥರ ಹಿಡ್ಕೊಳ್ಳೋದು ಹಿಂದೆ ಹಿಡಿಗಳು ಇರ್ತವೆ ನೋಡಿರಿ, ಆ ಥರ ಹಿಡ್ಕೊಂಡು ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು. ನಾನು ಈ ಟೈಮ್ನಲ್ಲಿ ವೆನಿಲಾ ಎಸೆನ್ಸು ಒಂದೆರಡು ಡ್ರಾಪು ಹಾಕ್ತಾಯಿದ್ದೀನಿ. ನೋಡ್ಬೋದು ನಮ್ಮದು ನೋಡಿರಿ ಕಾಫಿ ಕುದೀತಾ ಇದೆ ಚೆನ್ನಾಗಿ. ನೋಡಿರಿ ಕಾಫಿ ಎಷ್ಟು ಚೆನ್ನಾಗಾಗುತ್ತೆ. ಟೇಸ್ಟ್ ಅಂದರೆ ಟೇಸ್ಟು ತುಂಬ ಟೇಸ್ಟ್ ಆಗುತ್ತೆ ಕಾಫಿ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಈಗ ನಮ್ಮ ಕಾಫಿ ಆಗಿದೆ. ನಾನು 1 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿದ್ದೇನೆ. ಇವಾಗ ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೇನೆ. ನೀವು ನೋಡ್ಬೋದು ನಮ್ಮದು ಕಾಫಿ ಇನ್ನಾದರೂ ಕುದೀತಾ ಇದೆ. ನಾನೊಂದು ಬಟ್ಟೆ ಸಹಾಯದಿಂದ ಇದು ಸ್ವಲ್ಪ ಹುಷಾರಾಗಿ ಹಿಡಿಬೇಕು ನೋಡಿರಿ. ಈ ಥರನೇ ಹಿಡೀರಿ, ಅಂದರೆ ಕೈಯಲ್ಲಿ ಬಟ್ಟೆ ತೊಗೊಂಡು ಹಿಡಿಬೋದು. ನಾನಿವಾಗ ನಿಮಗೆ ಇದನ್ನು ಕಾಫಿಯನ್ನು ಕಪ್ಪಿಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು, ಇಷ್ಟು ಬಟ್ಟೆ ಹಿಡಿದ್ರೆ ಸಾಕು. ಕಾಫಿ ತುಂಬ ಒಳ್ಳೆ ಫ್ಲೇವರ್ ಬರ್ತಾ ಇದೆ. ನೋಡ್ಬೋದು ಒಳ್ಳೆ ಕಾಫಿ ನೋಡಿರಿ, ಎಷ್ಟು ಚೆನ್ನಾಗಿರುತ್ತೆ ಕಾಫಿ. ನಮ್ಮ ವಿಡಿಯೋನ ನೋಡಿ ಸ್ಕಿಪ್ ಮಾಡದೆ ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.